Friends, 11 ದಿನಗಳ ಕಾಲ ಉಪವಾಸ ಮಾಡುವ ಕಾರ್ಣಿಕದ ramappajja ಪ್ರತಿದಿನ ಸಾಯಂಕಾಲ ಒಂದು ಲೋಟ ಮೊಸರು, ಒಂದು ಕಪ್ ಕಾಫಿ ಕುಡಿತಾರೆ. ಒಂದು ವೇಳೆ ಬಾಯಾರಿಕೆ ಆದ್ರೆ ತುಂಬಿದ ಕೊಡದಲ್ಲಿ ಭಂಡಾರವನ್ನ ಹಾಕಿ ಮಿಶ್ರಣ ಮಾಡಿ ಒಂದು ಲೋಟ ನೀರನ್ನ ಸೇವನೆ ಮಾಡ್ತಾರೆ. ಈ ಭಂಡಾರವೇ ಅವರ ದೇಹಕ್ಕೆ ಶಕ್ತಿ ಕೊಡುತ್ತೆ ಅಂತ ಹೇಳಲಾಗುತ್ತೆ. ಕಾರ್ಣಿಕದ ರಾಮಪ್ಪಜ್ಜನವರು ಪ್ರತಿನಿತ್ಯ ಸಾಯಂಕಾಲ 5 ಗಂಟೆಗೆ ಡೆಂಕನ ಮರಡಿಗೆ ಹೊರಟು 5ರಿಂದ 5:30ರವರೆಗೆ ಮರಡಿ ಸಿದ್ದೇಶ್ವರನ ಪೂಜೆಯನ್ನ ಮಾಡ್ತಾರೆ. ಅದಾದ ನಂತರ ರಾತ್ರಿ ಸರಿಯಾಗಿ 8 ಗಂಟೆಗೆ ಊರಿನ ದೇವಸ್ಥಾನದ ವತಿಯಿಂದ ಮಂಗಳಾರತಿ ಪೂಜೆಯನ್ನ ಮಾಡಲಾಗುತ್ತೆ ಮತ್ತು ಆ ರಾತ್ರಿ ರಾಮಪ್ಪಜ್ಜನವರು ಅಲ್ಲಿಯೇ ವಾಸ್ತವ ಮಾಡ್ತಾರೆ. ಹೀಗೆ ಇದು 11 ದಿನಗಳ ಕಾಲ ನಡೀತಾ ಇರುತ್ತೆ. ಅದಾದ ನಂತರ ಮುಂದಿನ ದಿನ ಬೆಳಗ್ಗೆ 10 ಗಂಟೆಗೆ ಪ್ರತಿ ವರ್ಷದ ಪದ್ಧತಿಯಂತೆ ಕುರುವತ್ತಿ ಗ್ರಾಮದಿಂದ ಜನರು ನೀರನ್ನ ತರ್ತಾರೆ. ಆ ನೀರಿನಿಂದಲೇ ಮರಡಿ ಸಿದ್ದೇಶ್ವರನ ಪೂಜೆ ಕೂಡ ಮಾಡಲಾಗುತ್ತೆ. ಈ ಪೂಜೆಯು ದಿನಕ್ಕೆ 2 ಬಾರಿ ಇರುತ್ತೆ. ಬೆಳಗಿನ ಪೂಜೆಯನ್ನ ಮುಗಿಸಿದ ಮೇಲೆ ರಾಮಪ್ಪಜ್ಜನವರು ಮನೆಗೆ ಹೋಗಿ ಮತ್ತೆ ಮಧ್ಯಾಹ್ನ 12:30ರಿಂದ 1 ಗಂಟೆಗೆ ಮಳ್ಳಿಯಲ್ಲಿ ಮಳಿ ದೇವಸ್ಥಾನದ ಹತ್ತಿರ ಬಿಲ್ಲು ಇರುತ್ತೆ. ಆ ಬಿಲ್ಲನ್ನ ರಾಮಪ್ಪಜ್ಜನವರು ಪ್ರತಿನಿತ್ಯ 11 ದಿನ ಪೂಜೆಯನ್ನ ಸಲ್ಲಿಸುತ್ತಾರೆ. 11 ದಿನಕ್ಕೆ ಮಳಿಮಲ್ಲೇಶ್ವರನ ದೇವಸ್ಥಾನದ ಹತ್ತಿರ ಇರುವ ಬಿಲ್ಲನ್ನು ಮತ್ತು ಮಳಿಮಲ್ಲೇಶ್ವರ ಮೂರ್ತಿಯ ಬಿಲ್ಲನ್ನ 3 ಗಂಟೆಗೆ ದೇವಸ್ಥಾನದಿಂದ ಬರುವ ಗುಪ್ತ ಮೌನ ಸವಾರಿಯಲ್ಲಿ ಸಂಪ್ರದಾಯದ ಪ್ರಕಾರ ರಾಕ್ಷಸರ ಸಂಹಾರಕ್ಕಾಗಿ ಕಾರ್ಣಿಕ ದಿನ ಕಾರ್ಣಿಕದ ಮಂಟಪದ ಹತ್ತಿರ ಬಿಲ್ಲನ್ನ ಸಾಯಂಕಾಲ 5 ಗಂಟೆಯವರೆಗೂ ಇಡಲಾಗುತ್ತೆ. ಅದಾದ ನಂತರ ಸರಿಯಾಗಿ 5:30ಕ್ಕೆ ದೇವಸ್ಥಾನದಿಂದ ದೇವರು ಬರುತ್ತೆ ಮತ್ತು 5:30ಕ್ಕೆ ಲಕ್ಷಾಂತರ ಜನರ ಮಧ್ಯೆ ಇಡೀ ದೇಶವೇ ಕುತೂಹಲದಿಂದ ಇವರ ಕಾರ್ಣಿಕದ ನುಡಿಗಾಗಿ ಕಾದು ಕುಳಿತಿರುತ್ತೆ. ಒಟ್ಟಿನಲ್ಲಿ 7 ದಿನ ಡೆಂಕನ ಮರಡಿಯಲ್ಲಿ ಅಂದರೆ ದೊಡ್ಡ ಮರಡಿಯಲ್ಲಿ, 3 ದಿನ ಮಳಿ ಮಲ್ಲೇಶ್ವರ ಅಂದರೆ ಮಳ್ಳಿ ಕಿಚಡಿಯಲ್ಲಿ, 1 ದಿನ ಮನೆ ಮತ್ತು ದೇವಸ್ಥಾನದಿಂದ ಬರ್ತಾರೆ. ಫ್ರೆಂಡ್ಸ್, ಇದಾಗಿತ್ತು ಮೈಲಾರಲಿಂಗೇಶ್ವರನ ಕಾರ್ಣಿಕ ನುಡಿಯುವ ramappajja ಗೊರವಯ್ಯನವರ ಭಕ್ತಿಯ ಕಾಯಕ. ಈ ಕಾಯಕ ನಿಮಗೂ ಕೂಡ ಇಷ್ಟ ಆಗಿದ್ರೆ ಆದಷ್ಟು ಈ ಮಾಹಿತಿಯನ್ನು ಶೇರ್ ಮಾಡಿ. ಧನ್ಯವಾದ.